ನಾಗೇಂದ್ರ ಕೊಡಬೇಕು ನೈತಿಕತೆ ಹೊಣೆ ಹೊತ್ತು. ಯಾಕಂದ್ರೆ ಅವ್ರ ಮಿನಿಸ್ಟ್ರ್ ಆ ಇಲಾಖೆ. ಅದು ನಾವು ಕೇಳೋದು, ನಾವು ಡಿಮ್ಯಾಂಡ್ ಮಾಡಕತ್ತಿದ್ದು. ಅದು ಅಂತೂ ನಾಗೇಂದ್ರ ಅವರ ಜವಾಬ್ದಾರಿ ಐತೆ ಐತಿ, ಇಲ್ಲೇ ಇಲ್ಲ ಅಂತ ಅನ್ನೋದಿಲ್ಲ. ಆದರೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು, ಇದು ಸಮಗ್ರ ತನಿಖೆ ಆಗಬೇಕು. 187 ಕೋಟಿ ರೂಪಾಯಿ ಹಣ ಯಾರ್ಯಾರು ಸಂದಾಯಿತು, ಎಲ್ಲಿ ಹೋಯ್ತು ನೋಡ್ರಿ. ಪಾಪ ಇವತ್ತು SC ST ಕಾರ್ಪೊರೇಷನ್ದಾಗ ಅವರ ಆರ್ಥಿಕ ಅಭಿವೃದ್ಧಿಗಾಗಿ ಅವರ ಬೋರ್ವೆಲ್ ಆಗಲಿ, ಅವ್ರಿಗೆ ಒಂದು ಕಿರಾಣಿ ಅಂಗಡಿ ಮಾಡಲಿ, ಒಂದು ಟೆಂಪೋ ತಗೊಲಿ, ಒಂದು ವಾಹನ ತಗೊಲಿ, ಮನೆ ನಿರ್ಮಾಣ ಆಗಲಿ, ಏನೇನೋ ಆ ಜನಾಂಗದ ಅಭಿವೃದ್ಧಿಗಾಗಿ ಹಣ ತಿತ್ತೀರಂದ್ರೆ ಏನೋ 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 ನೀವು ಏನು ನೈತಿಕತೆ ಐತೆ ನಿಮ್ಗೆ SC ST ಬಗ್ಗೆ ಮಾತಾಡಲಿಕ್ಕೆ? ಈಗ ಯಾಕೆ ಧ್ವನಿ ಎತ್ತಲಾಗ priyank kharge ಅವರು ST ಜನಾಂಗದ 187 ಕೋಟಿ ರೂಪಾಯಿ ಹೋಗ್ಯಾವಲ್ಲ, ಇಡೀ ಗುತ್ತಿಗೆ ಹಿಡದಾರಲ್ಲ 100, ನಾನೇ ಒಂದು SC ST ಜನಾಂಗದ ನಾಯಕ ಅಂದ್ರೆ ನಾನೇ ಅಂತೇಳಿ ಈಗ ಮಾತಾಡ್ರಿ priyank kharge ಅವರ. ನೀವು ಮಾತಾಡ್ರಲ್ಲ ಈಗ 187 ಕೋಟಿ, ಹೌದು ಇದು ಅನ್ಯಾಯ ಆಗಿದೆ ನಮ್ಮ ದಲಿತ ಸಮಾಜಕ್ಕೆ, ನಮ್ಮ ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ನ್ಯಾಯಯುತವಾಗಿ ಆ ಬಡವರಿಗೆ ಹೋಗ್ಬೇಕಾಗಿದ್ದ ಹಣ ಇದಾಗಿದೆ, ಅದಕ್ಕೆ ನಾನು ಇದನ್ನ ಸರ್ಕಾರಕ್ಕೂ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳ್ರಿ. ಒಮ್ಮೆನೆ ಗಟ್ಟಿ, ನಾವು ಹೆಂಗೆ ಮಾತಾಡ್ತೀವಿ ಹಂಗೆ ಗಟ್ಟಿ ಮಾತಾಡ್ರಿ. ನಿಮ್ಮ ನಂತರ ಮಂತ್ರಿ ತೆಗಿ ತಾಕತ್ತಿಲ್ಲ ಸಿದ್ದರಾಮಯ್ಯನವ್ರಿಗೆ, DK ಶಿವಕುಮಾರ್ಗೆ. ಯಾಕಂದ್ರೆ ನಿಮ್ಮ ಪಿತಾಶ್ರೀ ಅವರು ರಾಷ್ಟ್ರೀಯ ಅಧ್ಯಕ್ಷರದಾರೆ, ಏನು ಅಂಜಬಾರ್ದು ಖರೆ ಅಂದ್ರೆ. ನಾನೇ ಅಂತ ಅವಕಾಶ ಇದ್ರೆ ನಾನು CM ರಾಜೀನಾಮೆ ಕೇಳೇ ಬಿಡ್ತಿದ್ದೆ.